ಹಲೋ ಎವ್ರಿವನ್, ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಒಬ್ಬ ಹಾಲು ಮಾರುವವನು ತಾಜಾ ಹಾಲಿಗೆ ಅತ್ಯಲ್ಪ ಪ್ರಮಾಣದ ಅಡಿಗೆ ಸೋಡಾ ಸೇರಿಸುತ್ತಾನೆ. ಎ ಅವನು ತಾಜಾ ಹಾಲಿನ ಪಿಎಚ್ ಅನ್ನು ಆರರಿಂದ ಸ್ವಲ್ಪ ಕ್ಷಾರೀಯದ ಕಡೆಗೆ ಏಕೆ ಬದಲಾಯಿಸುತ್ತಾನೆ? ಬಿ ಈ ಹಾಲು ಮೊಸರಾಗಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವುದು ಏಕೆ? ಸೊ ಹಾಲು ಮಾರುವವನು ಏನ್ ಮಾಡ್ತಾ ಇದ್ದಾನೆ? ಹಾಲಿಗೆ ಸ್ವಲ್ಪ ಅಡುಗೆ ಸೋಡಾ ಮಿಕ್ಸ್ ಮಾಡ್ತಾ ಇದ್ದಾನೆ. ಆದ್ದರಿಂದ ಹಾಲೇನಾಗ್ತಾ ಇದೆ? ಸ್ವಲ್ಪ ಕ್ಷಾರೀಯ ಆಗ್ತಾ ಇದೆ, ಅಂದ್ರೆ ಪ್ರತ್ಯಾಮ್ಲೀಯ ಆಗ್ತಾ ಇದೆ. ಸೊ ಪಿ ಎಚ್ ಮೌಲ್ಯ ಆರು ಇದ್ದಿದ್ದು ಇದಕ್ಕೆ ಒಂದು ಪ್ರತ್ಯಾಮ್ಲವನ್ನ ಸೇರಿಸ್ತಾ ಇರೋದಕ್ಕೆ ಪ್ರತ್ಯಾಮ್ಲವನ್ನ ಸೇರಿಸ್ತಾ ಇರೋದಕ್ಕೆ ಅದೇನಾಗತ್ತೆ? ಪಿ ಎಚ್ ಮೌಲ್ಯ ಜಾಸ್ತಿ ಆಗತ್ತೆ. ಅಂದ್ರೆ ಆರಕ್ಕಿಂತನೂ ಕೂಡ ಕ ಜಾಸ್ತಿ ಆಗಿರತ್ತೆ. ಪಿ ಎಚ್ ಏನಾಗತ್ತೆ? ಆಲ್ಮೋಸ್ಟ್ ಏಳರ ಹತ್ತತ್ರ ಬರತ್ತೆ ಅಲ್ವಾ? ಆರು ಪಾಯಿಂಟ್ ಐದು ಏಳು ಹೀಗೆ ಹೆಚ್ಚಾಗತ್ತೆ. ಸೊ ಈ ಹೆಚ್ಚಾಗೋದ್ರಿಂದಾಗಿ ಪಿ ಎಚ್ ನ ಮೌಲ್ಯ ಹೆಚ್ಚಾಗೋದ್ರಿಂದ ಈ ಹಾಲು ಹಾಳಾಗೋದು ಹಾಲು ಹಾಳಾಗೋದನ್ನ ತಡೆಯತ್ತೆ. ಹಾಗೆ ಜಾಸ್ತಿ ಹೊತ್ತು ಇದನ್ನ ಇಡೋದಕ್ಕೆ ಬರುತ್ತೆ, ಹಾಳಾಗ್ದೇನೆ ಹಾಗೆ ಉಳ್ಕೊಳತ್ತೆ. ಆ ಆ ಕಾರಣಕ್ಕಾಗಿ ಹಾಲ್ ಮಾರುವವನು ಏನ್ ಮಾಡ್ತಾನೆ, ಅದಕ್ಕೆ ಅಡುಗೆ ಸೋಡಾವನ್ನ ಬೆರೆಸ್ತಾನೆ. ಅದರಿಂದಾಗಿ ಹಾಲು ತಾಜಾತನ ತಾಜಾತನ ಹಾಗೆ ಉಳ್ಕೊಳತ್ತೆ. ಅದ್ರ ಮತ್ತೆ ಇನ್ನೊಂದೇನು, ಹಾಲು ಹಾಳಾಗದೆ ಇರೋ ರೀತಿ ತಡಿಬಹುದು.
ಸೊ ಇದು ಎಗೆ ಆನ್ಸರ್ ಆಯ್ತು. ಇನ್ನು ಬಿ, ಈಗ ಪಿ ಹೆಚ್ ಮೌಲ್ಯ ಏಳು ಆಗ್ತಾ ಇದೆ ಅಂದ್ರೆ ಅರ್ಥ ಕ್ಷಾರೀಯದ ಕಡೆಗೆ ಅದು ಆ ಸಾಗಿದೆ ಅಲ್ವಾ? ಅಂದ್ರೆ ಪಿ ಎಚ್ ಮೌಲ್ಯ ಜಾಸ್ತಿ ಆಗಿದೆ, ಹೆಚ್ಚೆಚ್ಚು ಕ್ಷಾರೀಯ ಆಗ್ತಾ ಇದೆ. ಸೊ ಹಾಲು ಮೊಸರಾಗತ್ತೆ ಅಂದ್ರೆ, ಹಾಲು ಮೊಸರಾಗ್ಬೇಕು ಅಂದ್ರೆ ಬ್ಯಾಕ್ಟೀರಿಯಾದ ಸಹಾಯದಿಂದ ಪಿ ಎಚ್ ಆರು ಇರೋದು ಆರಕ್ಕಿಂತ ಕಡಿಮೆ ಆಗ್ಬೇಕು, ಮೊಸರಾಗ್ಬೇಕು ಅಂದ್ರೆ ಕಡಿಮೆ ಆಗ್ಬೇಕು. ಆದ್ರೆ ಪಿ ಹೆಚ್ ಆರು ಇಲ್ಲ, ಆರಕ್ಕಿಂತ ಜಾಸ್ತಿ ಆಗೋಗಿದೆ. ಅಡಿಗೆ ಸೋಡಾ ಬೆರೆಸ್ತಾ ಇರೋದಕ್ಕೆ ಪಿ ಎಚ್ ನ ಮೌಲ್ಯ ಏಳರ ಹತ್ತತ್ರ ಆಗಿದೆ, ಹೌದಾ? ಸೊ ಪಿ ಹೆಚ್ ಆರು ಇದ್ದಾಗ ಪಿ ಹೆಚ್ ಆರಕ್ಕಿಂತ ಕಡಿಮೆ ಮಾಡಬೇಕು ಅಂತ ಅಂದ್ರೆ ಸ್ವಲ್ಪ ಸಮಯ ಬೇಕಾಗತ್ತೆ. ಆದ್ರೆ ಆಲ್ರೆಡಿ ಪಿ ಹೆಚ್ ನ ಮೌಲ್ಯ ಜಾಸ್ತಿ ಇರೋದಕ್ಕೆ, ಪಿ ಹೆಚ್ ಮೌಲ್ಯ ಆಲ್ಮೋಸ್ಟ್ ಏಳು ಇರೋದಕ್ಕೆ ಪಿ ಹೆಚ್ ಆರಕ್ಕಿಂತ ಕಡಿಮೆ ಆಗಲು ಮೊದಲಿಗಿಂತ ಜಾಸ್ತಿ ಟೈಮ್ ಬೇಕಾಗತ್ತೆ. ಹಾಗಾಗಿ ಇಲ್ಲೇನಾಗತ್ತೆ, ಹಾಲು ನಿಧಾನಕ್ಕೆ ಮೊಸರಾಗತ್ತೆ, ಬೇಗ ಬೇಗ ಮೊಸರಾಗಿ ಬದಲಾಗೋದಿಲ್ಲ. ಪಿ ಹೆಚ್ ಮೌಲ್ಯ ಏಳರ ಹತ್ತತ್ರ ಹೋಗಿರೋದಕ್ಕೆ ಹಾಲು ನಿಧಾನವಾಗಿ ಮೊಸರಾಗತ್ತೆ. ಸೊ ಸಹಜವಾಗಿ ಎಷ್ಟು ಸಮಯ ತಗೊಳ್ತಿತ್ತು ಅದಕ್ಕಿಂತ ಜಾಸ್ತಿ ಸಮಯವನ್ನ ಆ ಇಂಥ ಸಂದರ್ಭದಲ್ಲಿ ತಗೊಳತ್ತೆ.